ಪಂಚಾಯತಿ ಮಟ್ಟದಲ್ಲಿ ಪ್ರತಿ ಊರಿನ ಗ್ರಾಮ ಪಂಚಾಯತಿ ಸದಸ್ಯರು ಇದರಲ್ಲಿ ಮೆಂಬರ್ ಆಗಿರ್ತಾರ, ಹೆಂಗೆ ಸರ್?
ಅಲ್ಲ, ಇದು ಫೆಡರೇಷನ್ ಆಫ್ ಎಕಾಲಜಿಕಲ್ ಸರ್ವಿಸ್ ಅಂದರೆ ಸಪ್ರೇಟ್ ಅಂಗಸಂಸ್ಥೆ ಇದು. ಇದು ಅಜೀಂ ಪ್ರೇಮ್ಜಿಯವರ ಒಂದು ಫೌಂಡೇಶನ್ಸು. ಈ ಫೌಂಡೇಶನ್ ಏನಪ್ಪ, ಯಾವ ರೀತಿ ಸಹಾಯ ಮಾಡುತ್ತೆ ಅಂತಂದರೆ, ಸ್ಥಳೀಯವಾಗಿ ಈಗ ನಾವು ಒಂದು ಗ್ರಾಮ ಸಭೆಗಳನ್ನ ಯಾವ ರೀತಿ ಮಾಡ್ಬೋದು, ಗ್ರಾಮದಲ್ಲಿ ವಾರ್ಡ್ ಸಭೆಗಳು ಹೆಂಗೆ ಮಾಡ್ಬೋದು, ಗ್ರಾಮದಲ್ಲಿ ಅವಶ್ಯಕತೆ ಇರ್ತಕ್ಕಂಥದ್ದು ಏನಿದೆ, ಒಂದು ಜಾಬ್ ಕಾರ್ಡ್ ಮಾಡಬೇಕಂದ್ರೂ ಸಹ ನಾವು FES ಸಂಸ್ಥೆಯ ಸಹಾಯ ತಗೊಂಡು ಆ ಜಾಬ್ ಕಾರ್ಡ್ ಮಾಡಿ ನಾವು ಗ್ರಾಮ ಪಂಚಾಯಿತಿಗಳಿಗೆ ತೆಗೆದುಕೊಂಡ್ಬಂದು ಒಂದು ಡೇಟಾ ಆಪ್ರೇಟರ್ ಕೈಲಿ ಕೊಟ್ಟು ಆ ಜಾಬ್ ಕಾರ್ಡ್ನ ಇಂಪ್ಲಿಮೆಂಟ್ ಮಾಡ್ತೀವಿ. ಅಂದರೆ ಒಂದು ಜಾಬ್ ಕಾರ್ಡ್ ಮಾಡೋದ್ರ ಜೊತೆಗೆ ಅವರು ಪ್ರಾರಂಭ ಆಗಿದಂಥ ಒಂದು FES ಸಂಸ್ಥೆಯ ಒಂದು ಸಹಕಾರ ಯಾವ ಮಟ್ಟಕ್ಕೆ ಇರ್ತಂತಂದರೆ, ನಮ್ಮ ಗ್ರಾಮದಲ್ಲಿರ್ತಕ್ಕಂಥ ಸರ್ಕಾರಿ ಜಮೀನುಗಳನ್ನ ಗುರುತಿಸುವಂಥದ್ದು, ಗೋಮಾಳದಲ್ಲಿ ಗಿಡನಾಟಿ ಮಾಡೋಂಥದ್ದು, ಅಥವಾ ಹೂಳು ಬಿದ್ದಿರ್ತಕ್ಕಂಥ, ಹೂಳೆತ್ತಬೇಕಾಗಿರ್ತಕ್ಕಂಥ ಯಾವುದಾದ್ರೂ ಕುಂಟೆಗಳಿದ್ರೆ ಅದನ್ನು ಅವ್ರ ಸಂಸ್ಥೆಯ ಸಹಯೋಗ ಮತ್ತು ಗ್ರಾಮ ಪಂಚಾಯತ್ ಸಹಕಾರದಿಂದ ಏನೋ ಕುಂಟೆಗಳಲ್ಲಿ ಹೂಳೆತ್ತಂಥದ್ದು, ಕೆರೆಗಳಲ್ಲಿ ಹೂಳೆತ್ತಂಥ ಕಾರ್ಯಕ್ರಮ, ಮತ್ತು ಗ್ರಾಮ ಪಂಚಾಯತಲ್ಲಿ ಸಿಗುವಂಥ ಸವಲತ್ತುಗಳನ್ನು ಮನೆ ಮನೆಗೆ ಫೆಡರೇಷನ್ ಸಂಸ್ಥೆಯ FES ಸಂಸ್ಥೆಯ ಸದಸ್ಯರು ಹೋಗಿ ಗ್ರಾಮ ಪಂಚಾಯತಲ್ಲಿ ಮತ್ತು ತಾಲೂಕು ಆಡಳಿತದಲ್ಲಿ, ಜಿಲ್ಲಾ ಪಂಚಾಯತ್ ಆಡಳಿತದಲ್ಲಿ ಇಂಥ ಒಂದು ಸರ್ಕಾರದ ಸವಲತ್ತುಗಳಿವೆ ಅಂತ ತಿಳಿಸುವಂಥ ಕಾರ್ಯಕ್ರಮನೂ ಸಹ FES ಸದಸ್ಯರು ಮಾಡ್ತಾರೆ. ಮತ್ತೆ ಮುಂದಿನ ದಿನಗಳಲ್ಲಿ FES ಸಂಸ್ಥೆ ಯಾವ ಒಂದು ಸಹಾಯ ಮಟ್ಟಕ್ಕೆ ಬರ್ತದ್ರೆ, ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಡೇಟಾ ಮತ್ತು FES ಡೇಟಾನು ಸಹ ಟ್ಯಾಲಿ ಮಾಡಿ ಮುಂದಿನ ದಿನಗಳಲ್ಲಿ FES ಅವರ ಒಂದು ಪರ್ಮಿಷನ್ ಕೂಡ ಪಡಿಬೇಕಾಗುತ್ತಂತ ಒಂದು ಅನಿವಾರ್ಯತೆಯೂ ಕೂಡ ಬರುತ್ತೆ. ಯಾಕಂದರೆ FES ಸಂಸ್ಥೆ ಜಾತಿವಾರು ಲೆಕ್ಕಾಚಾರದ ಜೊತೆಗೆ ಗಡಿ ಗುರುತಿಸಂಥ ಲೆಕ್ಕಾಚಾರ, ಕೆರೆಗಳ ವಿಸ್ತೀರ್ಣ, ಗೋಮಾಳ, ಸರ್ಕಾರಿ ಜಮೀನುಗಳಲ್ಲಿ ಯಾವುದ್ಯಾವುದಿದೆ, ಶಾಲೆ ಆವರಣ, ಇಂಥವೆಲ್ಲನೂ ಸಹ ಅವರು ಆಲ್ರೆಡಿ ಸರ್ವೆ ಮಾಡೋದ್ರ ಮುಖಾಂತರ ನಮ್ಮ ಗ್ರಾಮ ಪಂಚಾಯತಿಗೆ ಪರೋಕ್ಷವಾಗಿ ಅವರ ಒಂದು ಏನು ಸಹಾಯ ಗ್ರಾಮ ಪಂಚಾಯತಿಯಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಆಗುತ್ತೆ.